ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಚಾನಲ್ ಲಿಂಕನ್ನು ಬೇರೆ ಅಂಗವಿಕಲರಿಗೆ ಶೇರ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಬೆಲ್ ಐಕಾನನ್ನು ಒತ್ತೋದ್ರ ಮೂಲಕ ಚಾನಲ್ ಎಲ್ಲ ವಿಡಿಯೋಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ಇವತ್ತಿನ ದಿನ ತಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥ ವಿಚಾರ ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರ ಈ ರಾಜ್ಯದಲ್ಲಿ ವಿಕಲಚೇತನರಿಗೆ ಅನೇಕ ವಿಶೇಷ ಶಾಲೆಗಳ ನಡೆಸ್ತಕ್ಕಂಥ ಅನುಕೂಲ ಮಾಡಿಕೊಟ್ಟಿದೆ. ಸರ್ಕಾರವೂ ಸಹಿತ ವಿಶೇಷ ಶಿಕ್ಷಣ ಕೊಡ್ತಕ್ಕಂಥ ದಾರಿಯಲ್ಲಿ ಕೆಲಸ ಮಾಡ್ತಾಯಿದೆ. ಜೊತೆಗೆ ವಿಶೇಷ ಶಾಲೆಗಳಲ್ಲಿ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆ, ಅಂಧ ಮಕ್ಕಳ ಶಾಲೆ ಮತ್ತು ಈ ಒಂದು ಬುದ್ಧಿಮಾಂದ್ಯತೆ ಮಕ್ಕಳ ಶಾಲೆ, ಹೀಗೆ ಹಲವಾರು ವಿಧಗಳ ಶಾಲೆಗಳನ್ನು ನಾವು, ವಿಶೇಷ ಶಾಲೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಆದರೆ ಈ ಒಂದು ಶಿಕ್ಷಣದಲ್ಲಿ, ವಿಶೇಷ ಶಿಕ್ಷಣದಲ್ಲಿ ಲೋಕೋಮಟ್ರಿ ಮಕ್ಕಳಿಗೆ ಒಂದು ವಿಶೇಷ ವಸತಿ ಶಾಲೆ ಇಲ್ಲದನ್ನು ನಾವು ಈಗಾಗಲೇ ಗಮನಿಸಿದೆವು. ನಮ್ಮ ತಿಳುವಳಿಕೆ ಪ್ರಕಾರ ದೈಹಿಕ ವಿಕಲಚೇತನ ಮಕ್ಕಳಿಗೆ ವಿಶೇಷ ವಸತಿ ಶಾಲೆಗಳಲ್ಲಿ ಶಿಕ್ಷಣ ಪಡೆಯುವಂಥ ಸೌಲಭ್ಯ ಸರ್ಕಾರ ಕಲ್ಪಿಸಿಕೊಟ್ಟಿಲ್ಲ ಮತ್ತು ಈ ಒಂದು ಕ್ಷೇತ್ರದಲ್ಲಿ ಯಾವುದೇ ಸಂಘ ಸಂಸ್ಥೆಯವರು ಸಹಿತ ವಿಶೇಷ ಶಾಲೆಯನ್ನು ತೆರೆಯಲು ಮುಂದೆ ಬಂದಿಲ್ಲ. ಹಾಗಾಗಿ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ, ಈ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಯಾವುದಾದರೂ ಒಳ್ಳೆಯ ಸಂಘ ಸಂಸ್ಥೆಯವರು ಮುಂದೆ ಬಂದು ದೈಹಿಕ ವಿಕಲಚೇತನ ಮಕ್ಕಳಿಗೆ ವಿಶೇಷ ವಸತಿ ಶಾಲೆಗಳನ್ನು ಪ್ರಾರಂಭಿಸುವ ಒಂದು ತಯಾರಿ ಮಾಡಬೇಕು ಮತ್ತು ಪ್ರಾರಂಭಿಸುವ ಪ್ರಯತ್ನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕಾರಣ ಏನಂದರೆ, ಲೋಕೋಮಟ್ರಿ ಮಕ್ಕಳಿಗೆ ಅಲ್ಲಿ ಸ್ಥಳೀಯ ಸಾಮಾನ್ಯ ಶಾಲೆಗಳಲ್ಲಿ ಪ್ರವೇಶ ಮಾಡಿಸ್ತಾರೆ. ಆ ಸಾಮಾನ್ಯ ಶಾಲೆಯಲ್ಲಿ ನಮ್ಮ ವಿಕಲಚೇತನ ಮಕ್ಕಳನ್ನು ಒಯ್ದು ಬಿಡುವುದು ಮತ್ತು ಕರೆದುಕೊಂಡು ಬರೋದು ಪಾಲಕರಿಗೆ ದೊಡ್ಡ ಕೊರತೆ ತೊಂದರೆ ಆಗ್ತದೆ. ಹಾಗೆಯೇ ಆ ಒಂದು ವಿಶೇಷ ಶಾಲೆಗಳಲ್ಲಿ ಈ ಒಂದು ಮಕ್ಕಳಿಗೆ ಸೌಲಭ್ಯ ಕಲ್ಪಿಸಿಕೊಟ್ಟಲ್ಲಿ ಅವರಿಗೆ ಮಾನಸಿಕವಾಗಿ ಆತ್ಮಸ್ಥೈರ್ಯ ಬರುತ್ತದೆ. ಕಾರಣ ಏನಂದರೆ, ಸಾಮಾನ್ಯ ಶಾಲೆಗಳಲ್ಲಿ ಮಕ್ಕಳಿಗೆ, ದೈಹಿಕ ವಿಕಲಚೇತನ ಮಕ್ಕಳಿಗೆ ಪಾಲಕರು ಕರೆದುಕೊಂಡು ಹೋಗಿ ಮತ್ತೆ ಬಿಡುವುದು ಮಾಡುವುದರಿಂದ ಅವರಿಗೂ ಪಾಲಕರಿಗೂ ಸಹಿತ ಒಂದು ಆಳು ಅಂದರೆ ಒಂದು ಮನುಷ್ಯ ಅವರಿಗಾಗಿ ನಿಲ್ಲಬೇಕಾಗ್ತದೆ. ಜೊತೆಗೆ ಆ ಒಂದು ಎಲ್ಲ ಸಾಮಾನ್ಯ ಮಕ್ಕಳ ಜೊತೆಗೆ ನಮ್ಮ ವಿಕಲಚೇತನ ಮಗುವಿನ ಮಾನಸಿಕ ಖಿನ್ನತೆಗೊಳಗಾಗ್ತಾರೆ. ಆ ಕಾರಣಕ್ಕಾಗಿ ರಾಜ್ಯದಲ್ಲಿ ಲೋಕೋಮಟ್ರಿ ಡಿಸೆಬಿಲಿಟಿ ಇರ್ತಕ್ಕಂಥ ಮಕ್ಕಳಿಗೆ ವಿಶೇಷ ಶಾಲೆ ತೆಗೆಯುವುದು ಅತ್ಯಂತ ಸೂಕ್ತ ಅಂತಕ್ಕಂಥ ವಿಚಾರ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊತಾ ಇದ್ದೀನಿ. ಕಾರಣ ಏನಂದರೆ, ಈ ವಿಶೇಷ ಶಿಕ್ಷಣ ಪಡ್ತಕ್ಕಂಥ ಬೇರೆ ಬೇರೆ ವಿಕಲಚೇತನ ಮಕ್ಕಳಿಗೆ ಹೇಗೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ, ಹಾಗೆಯೇ ಸಹಿತ ಲೊಕೊಮೋಟ್ರಿ ಡಿಸೇಬಲ್ ಇರ್ತಕ್ಕಂಥ ಮಕ್ಕಳಿಗೆ ಸಹಿತ, ದೈಹಿಕ ವಿಕಲಚೇತನ ಇರ್ತಕ್ಕಂಥ ಮಕ್ಕಳಿಗೆ ಸಹಿತ ವಸತಿಯುತ ಶಾಲೆಗಳಲ್ಲಿ ಶಿಕ್ಷಣ ಪಡೆಯತಕ್ಕಂಥ ಸೌಲಭ್ಯ ಕಲ್ಪಿಸಿಕೊಂಡು ಕೊಟ್ಟಲ್ಲಿ ಆ ಒಂದು ಪಾಲಕರಿಗೂ ಸಹಿತ ಒಂದು ಒಳ್ಳೆಯ ಆತ್ಮಸ್ಥೈರ್ಯ ಬರ್ತದೆ ಮತ್ತು ಖುಷಿ ಆಗ್ತಾರೆ. ಪಾಲಕರು ಸಹಿತ, ಲೊಕೊಮೋಟ್ರಿ ಡಿಸೇಬಲ್ ಇರ್ತಕ್ಕಂಥ ಪಾಲಕರು ಸಹಿತ ಮಕ್ಕಳನ್ನು ವಸತಿ ಶಾಲೆಗಳಲ್ಲಿ ಬಿಟ್ಟು ಅವರು ನಿಶ್ಚಿಂತೆಯಿಂದ ಅವರ ಮಕ್ಕಳ ಭವಿಷ್ಯದ ಕನಸು ಕಾಣ್ಬೋದು. ಹಾಗೆ ಈ ಒಂದು ವಿಶೇಷ ಶಿಕ್ಷಣ ಪಡ್ತಕ್ಕಂಥ ಬೇರೆ ಬೇರೆ ಅಂಗವಿಕಲತೆ ಇರ್ತಕ್ಕಂಥ ಮಕ್ಕಳಿಗೂ ಸಹಿತ ಹೇಗೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದೆ, ಹಾಗೆಯೇ ಸಹಿತ ಲೊಕೊಮೋಟ್ರಿ ಡಿಸೇಬಲ್ ಇರ್ತಕ್ಕಂಥ ಮಕ್ಕಳಿಗೂ ಸಹಿತ ಅನುಕೂಲ ಮಾಡಿಕೊಟ್ಟು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆ ಪ್ರಕಾರ ಎಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸ್ತಕ್ಕಂಥ ಏನು ಕಾಯ್ದೆ ಹೇಳ್ತದೆ. ಹಾಗೆ ಈ ಒಂದು ವಿಶೇಷ ಬೇರೆ ಬೇರೆ ವಿಶೇಷ ಮಕ್ಕಳಿಗೇನು ವಸತಿ ಶಾಲೆ ನಡೆಸ್ತಾ ಇದೆ, ಹಾಗೆಯೂ ಸಹಿತ ಲೊಕೊಮೋಟ್ರಿ ಡಿಸೇಬಲ್ ಮಕ್ಕಳಿಗೂ ಸಹಿತ ವಿಶೇಷ ಶಾಲೆಗಳನ್ನು ತೆಗೆಯೋದ್ರ ಮೂಲಕ ಅವರಿಗೂ ಸಹಿತ ಒಂದು ಸೌಲಭ್ಯ ಕಲ್ಪಿಸಿಕೊಡ್ಬೇಕು. ಜೊತೆಗೆ ಅವರಿಗೂ ಸಹಿತ ಶಿಕ್ಷಣ ಪಡೆಯಲು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಲೊಕೊಮೋಟ್ರಿ ಡಿಸೇಬಲ್ ಇರ್ತಕ್ಕಂಥ ಮಕ್ಕಳು ಬೇರೆ ಬೇರೆ ಈ ಒಂದು ಪ್ರೈಮರಿ ಸ್ಕೂಲ್ ಮುಗಿಸಿ ಮತ್ತು ಹೈಸ್ಕೂಲಿಗೆ ಹೋಗೋದಾಗಲಿ ಕಾಲೇಜ್ಗೆ ಹೋಗೋ ಸಂದರ್ಭದಲ್ಲಿ ಅವರಿಗೆ ಭಾಳ ತೊಂದರೆ ಆಗುತ್ತೆ. ಯಾಕಂದರೆ ಅನೇಕ ಶಾಲೆಗಳಲ್ಲಿ ಎಕ್ಸೆಸಿಬಿಲಿಟಿ ಇರಲ್ಲ. ಹಾಗಾಗಿ ಇಂಥ ಅಂಗವಿಕಲ ಮಕ್ಕಳಿಗೆ ಸರ್ಕಾರ ಸೌಲಭ್ಯ ಕಲ್ಪಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.